ನಾ ಬಾತ್ ಕರೆದೀನಿ ನಿನಗೆ, ಯಾರಿಗೆ ಕೇಳಿ ಬಂದಿ ಒಳಗೆ? ಹೋಗ್ ಇನ್ನೊಂಬ. ಅವನು ಅವನು ಮುಂಜಾನೆ ಯಾರು ಮೂತಿ ನೋಡಿ ನಾವು ಇವನ ಕೈಲೇ ಬಸ್ಕೊಳ್ತೀನಿ. May come in sir? ಹಾ ಬಾ ಬಾ. ನಾ ಕುಂಡ್ರಂದೆ ನಿನಗೆ? ಇದೇನು ಹೇಳ್ತಿದ್ದೀರಾ ಸರ್? ಮತ್ತೆ ಕುರ್ಚಿ ಅದ ಕುಂಡ್ರಕ್ಕೆ ಹಾಕಿರೋದಲ್ಲ? ಕುರ್ಚಿ ಹಾಕಿದ್ದು ಕುಂಡ್ರಕ್ಕೆ, ಮತ್ತು ನಾ ಹೇಳಿದ್ರೆ ಇಷ್ಟೇ ಕುಂಡ್ರಬೇಕಲ್ಲಿ. ಹಾ ಈಗ ಕೂತ್ಕೋ. ತುಕಾಲಿ ನನ್ನ ಮಗ ಬೇಕತ್ತ ಬಿಲ್ಡಪ್ ತಗೋತ ನೋಡು. ಹಾ ಏನಾದ್ರೂ ಹೇಳಿದ್ಯಾ? ಇಲ್ಲ ಸರ್, ರೆಸ್ಯೂಮ್ ತಗೊಳ್ಳಿ ಅಂದೆ. ಹಾ ಹಾ ಓಕೆ ಓಕೆ. ಮತ್ತ ನಿನ್ನ ಹೆಸರೇನು? ಸರ ಅಲ್ಲೇ ರೆಸ್ಯೂಮ್ನಾಗ ಯಾವ್ದಲ್ರಿ ನೋಡ್ರಿ. ಜಾಸ್ತಿ ಮಾತಾಡ್ಬೇಡ, ನಾ ಕೇಳಿದ ಕ್ವಶನ್ಗೆ ಅಷ್ಟೇ ಆನ್ಸರ್ ಮಾಡಿಲಿ. ಹಾ ಹಾ ಸರಿ ರೀ ಸರ್, ಓಕೆ. ನಿನ್ನ ಹೆಸರೇನು? ನನ್ನ ಹೆಸರು ರಂಗ ಅಂತ ಸರ್. ಎಸ್ ಮಿಸ್ಟರ್ ರಂಗ ಅವರೇ, ನಿಮ್ಮ ಪೂರ್ತಿ ಹೆಸರೇನು? ಅಯ್ಯೋ ಸರ್, ನನ್ನ ಪೂರ್ತಿ ಹೆಸರು ರಂಗಾನೇ. ಅಪ್ಪ ಅದಲ್ಲೋ, ನಿನ್ನ ಮಿಡಲ್ ನೇಮು ನಿನ್ನ ಲಾಸ್ಟ್ ನೇಮ್ ಏನು ಹೇಳು. ಸರ ನನಗೆ ಮೂರು ಮೂರು ಹೆಸರು ಇಲ್ರಿ, ಇರೋದು ಒಂದೇ ಹೆಸರು ರಂಗ ಅಂತ. ಯಪ್ಪ ಎಲ್ಲಿಂದ ಬರ್ತಿರೋ ನೀವೆಲ್ಲ? ನಿಮ್ಮ ಫ್ರೆಂಡ್ಸ್ ಯಾವ ಹೆಸರಿಂದ ಕರೀತಾರೆ ನಿನಗೆ? ಸರ ನಮ್ಮ ಫ್ರೆಂಡ್ಸ್ ಎಲ್ಲ ಭಾಳ ಹೆಸರಲ್ಲೇ ಕರೀತಾರೆ. ರಂಗ, ಮಂಗ, ಜಂಗ್ಯಾ, ಬೋಸಡಿಕೆ ಅವೆಲ್ಲ ಕರೀತಾರೆ ಸರ. ಹೋ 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 ಸಾಕು ಸಾಕು ಬಿಡು ಸರ್. ಇದೆಲ್ಲ ಏನು ಕೇಳ್ತೀರಾ? ಕ್ವಶನ್ ಕೇಳಿ, ನಾನು ಮನೆಗೆ ಹೋಗ್ಬೇಕು. ಹಾ ಅಷ್ಟು ಅರ್ಜೆಂಟ್ ಅದ ನಿನಗೆ? ಹೋಗಿ ಹೋಗಿ ಮನೆಗೆ ಹೋಗಿ. ಅಯ್ಯೋ ಸರ್, ಅಷ್ಟೇ ಸಿಟ್ಟಿಗೆ ಗೆದ್ದಿದ್ದೀರಾ? ನಾನು ಸುಮ್ಮನೆ ಕಾಮಿಡಿಗೆ ಅಂದೆ. ಕೇಳಿ ಸರ್ ಕೇಳಿ. ಸರ್ ಒಂದು ಸೆಕೆಂಡ್ ಸರ್, ಫೋನ್ ಬರತ್ತ. ಹಾಂ ಹೇಳೋ ಮಚ್ಚ. ಇಂಟರ್ವ್ಯೂ ಪಾಸ್ ಆಗ್ತದ, ಟೆನ್ಷನ್ ತಗೋಬೇಡ ತಗೋ. ಸಂಜೆ ಮಾಡಿ ಫುಲ್ ಪಾರ್ಟಿ ಮಾಡೋಣ. ಎಣ್ಣೆ ನಮ್ದು, ಊಟ ನಿಮ್ದು, ಇಲ್ಲ ಊಟ ನಿಮ್ದು ಎಣ್ಣೆ ನಮ್ದು. ಏನು ತಮಾಷೆ ಮಾಡ್ತಿದೀಯಾ ಇಲ್ಲಿ? ಏನು ತಮಾಷೆ ನಡೀತಾ ಇದೆಯಾ ಸರ್? ಸುಮ್ಮನೆ ಕ್ವಶನ್ ಕೇಳಿ ಸರ್, ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ ಮಾಡ್ತಿದ್ದೀರಾ? ನಾನು ತಲೆ ತಿಂತಿದ್ದೀರಾ? ಹಾಂ ಏನು ನಾನು ನಿಮ್ಮ ತಲೆ ತಿಂತಿದ್ದೀನಾ? ನಿಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಾ? ಹಾಂ ವೇಸ್ಟ್ ಮಾಡ್ತೀನಿ ಏನು ಇವಾಗ? ಸರ್ ನೀವು ಹುಚ್ಚರ ಥರ ಎಲ್ಲ ಮಾತಾಡಬೇಡ್ರಿ ಸರ್, ಸರಿಯಾಗಿ ಕ್ವಶನ್ ಕೇಳ್ರಿ, ನಾನು ಸರಿಯಾಗಿ ಆನ್ಸರ್ ಮಾಡ್ತೀನಿ. ಏನು ನಾನು ಹುಚ್ಚನ್ ಥರ ಮಾತಾಡ್ತಾ ಇದ್ದೀನಾ? ಏನು ಮಾಡ್ತೀವಿ ಇವಾಗ? ನಾನು ಹುಚ್ಚನ್ ಥರನೇ ಮಾತಾಡ್ತೀನಿ. ಸರ ಹಿಂಗೆ ನಿನ್ನೆ ನಾಲ್ಕು ಮಂದಿ ಮಾತಾಡತ್ತಾರೆ, ಅವರಿಗೆ ನಾಲ್ಕು ಮರ್ಡರ್ ಮಾಡಿ ಬಂದೀನಿ, ಐದನೇದವ್ರು ನೀವೇ ಆಗ್ತೀರ ನೋಡ್ರಿ ಈಗ. ಹಾಂ ನನಗೆ ಅಂಜಿಕೆ ಆಗ್ತಿ? ಏನು ಕೆಲಸನಿಲ್ಲ ಏನೂ ಇಲ್ಲ, ಹೋಗಿ ಮನೆಗೆ. ಇಷ್ಟ ತನಕ ಬಂದು ಒಂದು ಕ್ವಶನು ಕೇಳಿಲ್ಲ ನಿನ್ನ, ನಾವು ನನ್ನ ಜೊತೆನೇ ಮಸಿಗಿರಿ ಮಾಡ್ತಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸಿಗ್ತೀವಿ. ನಮಸ್ಕಾರ.